Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನುವಂಥ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಭಾನುವಾರ ದಿವಸ, ಭಾನುವಾರ ದಿವಸ ನಾವು ಮನೆಯಲ್ಲಿ ಏನೆಲ್ಲ ಕೆಲಸವನ್ನು ಮಾಡಿದ್ವಿ ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ವಾರಾಹಿ ಅಮ್ಮನನ್ನು ಸ್ಮರಣೆಯನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ಮತ್ತು ಏನೇ ಒಂದು ನಿಮ್ಮದು ಸಂಕಷ್ಟಗಳಿದ್ರೂ ಕೂಡ ಅದು ಬಗೆಹರಿಯುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾಕಂತಂದರೆ ಇವಾಗ ಧನುರ್ಮಾಸ ಅನ್ನೋವಂಥದ್ದು ಪ್ರಾರಂಭವಾಗಿದೆ. ನಾವು ಪ್ರತಿನಿತ್ಯ ಸೂರ್ಯೋದಯಕ್ಕೆ ಮುನ್ನನೇ ಪೂಜೆಯನ್ನು ಮಾಡುವಂಥದ್ದು. ಇಂಥ ಒಂದು ಸಂದರ್ಭಗಳಲ್ಲಿ ಪ್ರ ತುಂಬ ಜನ ಈ ಧನುರ್ಮಾಸದ ಪೂಜೆಯನ್ನು ಮಾಡ್ತಾ ಇರ್ತೀರಿ. ಧನುರ್ಮಾಸದ ಒಬ್ಬೊಬ್ಬರು ಕೆಲವೊಬ್ಬರು ವ್ರತದ ರೀತಿಯಲ್ಲಿ ಮಾಡ್ತಾ ಇರ್ತೀರಿ. ಖಂಡಿತವಾಗ್ಲೂ ಈ ಒಂದು ಸಂದರ್ಭದಲ್ಲಿ ತಾಯಿ ವರಾಹಿ ಅಮ್ಮನನ್ನು ನೀವು ಸ್ಮರಣೆ ಮಾಡಿದ್ದೇ ಆದರೆ ತಾಯಿ ಸದಾಕಾಲ ನಿಮ್ಮನ್ನು ಕಾಪಾಡ್ತಾಳೆ. ಸದಾಕಾಲ ನೀವೇನೇ ಒಂದು ತಾಯಿಯಲ್ಲಿ ಕೋರಿಕೆಯನ್ನು ಇಟ್ಟರು ಕೂಡ ಅತಿ ಶೀಘ್ರವಾಗಿ ಫಲವನ್ನು ಕೊಡುವಂಥ ತಾಯಿ ಅಂತಂದರೆ ವಾರಾಹಿ. ಹೆಸರಿನಲ್ಲಿದೆ ವಾರಾಹಿ ಅಂಥೇಳಿ ಆ ಹೆಸರಿಗೆ ತಕ್ಕಿನ ಹಾಗೆ ತಾಯಿ ನಮಗೆ ನೀವು ಖಂಡಿತವಾಗ್ಲೂ ವಾರಾಹಿ ದೇವಸ್ಥಾನಕ್ಕೆ ಎಷ್ಟೋ ಒಂದು ಕಷ್ಟದಿಂದ ನೀವು ಹೋದ್ರೂ ಕೂಡ ಆ ದೇವಸ್ಥಾನಕ್ಕೆ ನೀವು ಈ ವರಾಹಿ ಅಮ್ಮನ ಒಂದು ಟೆಂಪಲ್ಗಾಗಿರಬಹುದು, ಇಲ್ಲ ವಾರಾಹಿ ಅಮ್ಮನ ಮನಸಾರೆ ಸ್ಮರಿಸ್ಬಿಟ್ಟು ನೀವು ಕೂತ್ಕೊಂಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಒಂದು ಮಿರಾಕಲ್ ರೀತಿಯಲ್ಲಿ ನಿಮಗೆ ಅನುಭವ ಆಗುತ್ತೆ. ಆದರೆ ಆ ಅನುಭವ ಪಡ್ಕೊಂಡವ್ರಿಗೇ ಗೊತ್ತು ಅದರ ಬಗ್ಗೆ ಏನು ಯಾವ ಶಕ್ತಿ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ. ನಾವು ಎಷ್ಟೇ ಹೇಳಬಹುದು, ಆದರೆ ನಿಮ್ಮ ಮನಸ್ಸಿಗೆ ಅದು ಬಂದಾಗ ಮಾತ್ರನೇ ಅದು ನಿಮಗೆ ನೂರಕ್ಕೆ ನೂರಷ್ಟು ರಿಸಲ್ಟನ್ನು ಕೊಡೋವಂಥದ್ದು. ನೋಡಿ, ತುಂಬ ಜನ ಮನೆಯ ಮುಂದೆಗಡೆಗೆ ಈ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು ಇದ್ದೇ ಇರ್ತೀರಿ. ಅವರು ಖಂಡಿತವಾಗ್ಲೂ ಈ ಚಿಕ್ಕದಾಗಿ ಒಂದು ಉರುಳಿ ಪಾಠನ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ ಈ ರೀತಿಯಾಗಿ ಹೂವನ್ನು ಇಡೋದನ್ನು ಮಾಡಿ. ಯಾಕಂತಂದರೆ ಇದು ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಆಚೆ ಕಡೆಯಿಂದ ಬರೋವಂಥ ನೆಗೆಟಿವ್ ಎನರ್ಜಿಯನ್ನೆಲ್ಲ ಎಳೆದು ಹಿಡಿದು ಅದರೊಳಗಡೆಗೆ ಇದನ್ನು ಮಾಡುತ್ತೆ. ನೋಡಿ, ನಾನು ಇಲ್ಲಿ ನಿಮಗೆ ಶುಕ್ರವಾರದ ಒಂದು ಅಮಾವಾಸ್ಯೆ ಇತ್ತಲ್ವ, ಅವತ್ತಿನ ದಿವಸ ನಾನು ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೆ. ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ ಅಂಥೇಳಿ ನೀವೇ ನೋಡಿ. ಅವತ್ತು ಶುಕ್ರವಾರನೇ ಇತ್ತು ಮತ್ತು ಅಮಾವಾಸ್ಯೆಯೇ ಇತ್ತು. ಹಾಗಾಗಿ ನಾನು ನಿಮಗೆ ಈ ರೀತಿಯಾಗಿ ಸರಳವಾಗಿ ಇವಾಗ ಧನುರ್ಮಾಸ ಮಾರನೇ ದಿವಸನೇ ಶನಿವಾರ ಆಗಿರೋದ್ರಿಂದ ನಾನಿಲ್ಲಿ ಇವತ್ತು ವೆಂಕಟೇಶ್ವರನಿಗೆ ಒಂದು ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ನನಗೆ ಆಗಲಿಲ್ಲ, ಹಾಗಾಗಿ ನಾನು ಸಂಜೆ ಸಮಯದಲ್ಲಿ ಒಂದು ಗೋಧೂಳಿ ಲಗ್ನ ಅಂತ ಏನು ನಾವು ಕರಿತೀವೋ ಒಂದು ಐದೂವರೆಗೆ ನಾನು ದೀಪವನ್ನು ಹಚ್ಚೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ನಾನು ಅಕ್ಕಿ ಹಿಟ್ಟಿನ ಮಾತ್ರ ದೀಪವನ್ನು ನಾನು ಒಂದು ಟೈಮಿಂಗ್ಸನ್ನು ನೋಡ್ಕೊತೀನಿ. ಸೂರ್ಯ ಹಸ್ತ ಯಾವಾಗ ಆಗುತ್ತೆ ಅಂಥೇಳಿ ಆ ಒಂದು ಸಂದರ್ಭಕ್ಕೆ ನಾನು ಟೈಮಿಂಗ್ಸನ್ನು ನೋಡ್ಕೊಳ್ತೀನಿ. ನಮಗೆ ಬೆಳಗ್ಗೆ ಸೂರ್ಯೋದಯ ಎಷ್ಟು ಮುಖ್ಯನೋ ಹಾಗೆ ಸಂಜೆ ಸೂರ್ಯ ಹಸ್ತ ಆಗೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ನೋಡಿ, ಇವಾಗ ನಾನು ಹೂವು ಎಲ್ಲ ಹಾಕಿ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ನೋಡಿ, ಆಮೇಲೆ ಇಲ್ಲಿ ವೆಂಕಟೇಶ್ವರ ದೇವರಿಗೆ ನಾನು ಅಕ್ಕಿ ಹಿಟ್ಟನ್ನ ಏಳು ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಿದ್ದೀನಿ. ಏಳು ದೀಪವನ್ನು ಸಹ ನಾವು ಇಟ್ಟು ಇಡಬಹುದು. ಆದರೆ ಇಲ್ಲಿ ಅಲ್ಲಿ ಇಡೋದಕ್ಕೆ ನನಗೆ ಪ್ಲೇಸ್ ಅನ್ನೋವಂಥದ್ದು ಸಾಕಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದೇ ದೀಪವನ್ನು ದೊಡ್ಡದಾಗಿ ಮಾಡಿ ಅದಕ್ಕೆ ಏಳು ಮುಖಗಳನ್ನು ಮಾಡಿಕೊಂಡು ಅದಕ್ಕೆ ನಾನು ತುಪ್ಪ ಹಾಕಿಬಿಟ್ಟು ಏಳು ಬತ್ತಿಯ ಎರಡೆರಡಂತೆ ಹದಿನಾಲ್ಕು ಬತ್ತಿ ಹಾಕಿಬಿಟ್ಟು ಏಳು ದೀಪಗಳನ್ನು ಉರಿಸೋವಂಥದ್ದು. ಹಾಗಾಗಿ ಮತ್ತು ಇವಾಗ ಸೂರ್ಯ ಹಸ್ತ ಆದ ನಂತರದಲ್ಲಿಯೂ ಕೂಡ ನಾನಿಲ್ಲಿ ವಾರಾಹಿ ಕೂಡ ವಾರಾಹಿ ಸ್ಮರಣೆಯನ್ನು ಮಾಡ್ತಾ ಇಲ್ಲೂ ಕೂಡ ನಾನು ಸಾಂಬ್ರಾಣಿಯನ್ನು ಹಾಕ್ತೀನಿ. ಮತ್ತು ನಾನು ಇವತ್ತಿನ ದಿವಸ ಏನು ನೈವೇದ್ಯಕ್ಕೆ ಮಾಡ್ಕೊಂಡಿದ್ದೆ ಅಂತಂದರೆ ಕೇಸರಿ ಭಾತನ್ನು ಮಾಡ್ಕೊಂಡಿದ್ದೆ. ಕೇಸರಿ ಭಾತನ್ನು ಮಾಡಿಕೊಂಡು ಈ ರೀತಿಯಾಗಿ ಸರಳವಾಗಿ ನಾನು ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನಿಮಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ಇವತ್ತಿನ ಮಂತ್ರ ಬಂದು ನಮಗೆ ಏನು ಕೆಲಸಕ್ಕೋಸ್ಕರ ಹೇಳಬೇಕು ಅಂತಂದರೆ, ಸುಖ ಸುಮ್ಮನೆ ನಮಗೆ ಜಗಳಗಳನ್ನು ಅಂಥದ್ದು ಬರ್ತಾ ಇರುತ್ತೆ. ನಮ್ಮ ಜೊತೆಗೆ ಚೆನ್ನಾಗೇ ಇರ್ತಾರೆ, ನಮ್ಮ ಜೊತೆಗೆ ಏನಂದರೆ ಶತ್ರುವಿನ ನಾಶ ಮಂತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ನಮಗೆ ಫ್ರೆಂಡ್ಸ್ ಆಗಿ ಇರ್ತಾರೆ, ನಮ್ಮ ಜೊತೆಗೆ ಚೆನ್ನಾಗಿ ಇರ್ತಾರೆ, ಎಲ್ಲವನ್ನು ಮಾಡ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಂಗೆ ಮಾತು ಬಿಡೋದಾಗಿರ್ಬೋದು, ಇದ್ದಕ್ಕಿದ್ದಾಗೆ ನಮ್ಮ ಮೇಲೆ ಏನೋ ಇವಾಗ ಚೆನ್ನಾಗಿರೋ ಟೈಮಲ್ಲಿ ಏನೋ ಒಂದು ಮಾತಾಡಿರ್ತಾರೆ, ಏನೋ ಒಂದು ಮಾಡಿರ್ತೀವಿ. ಆದರೆ ಏನಾನ ಮನಸ್ತಾಪಗಳು ಬಂತು ಅಂತಂದರೆ ಮಾತು ಬಿಡೋದು ಆ ರೀತಿಯಾಗಿ ಆಗ್ತಾ ಇರುತ್ತೆ. ಇದು ಶತ್ರುವಿನ ಒಂದು ನಾಶ. ಅವರ ಮನಸ್ಸಲ್ಲಿ ಏನೇ ಒಂದು ಗೊಂದಲಗಳಿದ್ರೂ ಅದು ದೂರವಾಗ್ಬಿಟ್ಟು ನಿಮ್ಮ ಮೇಲೆ ನೀವೇನು ಅಂದೇ ಇಲ್ಲ, ಏನೂ ಆಡೇ ಇಲ್ಲ ಅಂದ್ರೂ ಕೂಡ ಅದಕ್ಕೆ ನಮಗೆ ಅಪವಾದಗಳನ್ನು ಅಂಥದ್ದು ಬರ್ತಾ ಇರುತ್ತೆ. ಹಾಗಾಗಿ ಶತ್ರುವಿನ ನಾಶಕ್ಕೋಸ್ಕರ ಮತ್ತು ಈ ಒಂದು ಕಾಲಚಕ್ರ ನಮ್ಮ ಒಂದು ಗ್ರಹಗತಿಗಳು ಕೂಡ ಚೆನ್ನಾಗಿರೋದಿಲ್ಲ. ಆ ಒಂದು ಇದಕ್ಕೋಸ್ಕರ ಇದು ಶತ್ರುವಿನ ನಾಶ ಮಂತ್ರ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ಪ್ರತಿಯೊಬ್ಬರು ವರಾಹಮ್ಮನ ಸ್ಮರಣೆಯನ್ನು ಮಾಡಿ ನಿಮ್ದು ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಆ ತಾಯಿ ವರಾಹಿ ತಾಯಿ ಸ್ವಲ್ಪ ಟೈಮ್ ಅನ್ನೋವಂಥದ್ದು ಹಿಡಿದೇ ಹಿಡಿಯುತ್ತೆ. ಇವಾಗ ನಾವೇನೇ ಒಂದು ಹಾಸ್ಪಿಟಲ್ಗೆ ಹೋದರೂ ಕೂಡ ನಮಗೆ ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಟ್ಯಾಬ್ಲೆಟನ್ನು ಕೊಡ್ತಾರೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಇದೆ. ಓಂ ಶ್ರೀಂ ಸಮಹೇಶ್ವರಿ ನಮೋ ನಮಃ. ಓಂ ಶ್ರೀಂ ಸಮಹೇಶ್ವರಿ ನಮೋ ನಮಃ. ಓಂ ಶ್ರೀಂ ಸಮಹೇಶ್ವರಿ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳಿಬಿಟ್ಟು ಮಲ್ಕೊಳ್ಬೇಕು.
ಎಷ್ಟು ಬಾರಿ ಹೇಳಬೇಕು ಅಂತಂದರೆ ನೀವು ಹನ್ನೊಂದು ದಿನಗಳ ಕಾಲ ಹನ್ನೊಂದು ಬಾರಿ ಹೇಳಬೇಕಾಗುತ್ತೆ. ಈ ಒಂದು ಮಂತ್ರವನ್ನು ಹೇಳ್ತಾ ಇದ್ದಾಗೆ ನಿಮಗೆ ನಿಮಗೆ ಯಾರೆಲ್ಲ ನಿಮಗೆ ಗೊತ್ತಾಗ್ತಾ ಇರುತ್ತೆ, ಅವರು ಹೌದು ಇವರು ನಮ್ಮನ್ನು ದ್ವೇಷಿಸ್ತಾ ಇದ್ದಾರೆ, ಇವರು ನಮ್ಮ ಬಗ್ಗೆ ಕೆಟ್ಟದಾಗಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದಾರೆ, ಮುಂದೆ ನಗ್ನಗ್ತಾ ಮಾತಾಡಿದ್ರು ಕೂಡ ಹಿಂದೆ ಬೈತಾ ಇರ್ತಾರೆ. ಹಾಗಾಗಿ ಅಂಥವರೆಲ್ಲ ಒಂದು ನಿಮ್ಮದೇನೂ ತಪ್ಪಿಲ್ಲ ಅಂತ ಅವರ ಮನಸ್ಸಿಗೆ ಅರಿವಾಗ್ಬಿಟ್ಟು ಅವರೇ ನಿಮ್ಮ ಜೊತೆಗೆ ಚೆನ್ನಾಗಿ ಮಾತಾಡೋ ರೀತಿಯಲ್ಲಿ ಆಗುತ್ತೆ. ಖಂಡಿತವಾಗ್ಲೂ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನು ಅನ್ನುವಂಥದ್ದಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಅನ್ನುವಂಥದ್ದು ಸಿಗುತ್ತೆ. ಯಾರೆಲ್ಲ ಒಂದು ಸಮಸ್ ಸಮಸ್ಯೆಯಲ್ಲಿದ್ದೀರೋ ಖಂಡಿತವಾಗ್ಲೂ ಆ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ಬೋದು. ನಾನು ಹಾಕ್ತಾ ಇರುವಂಥ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada ಯೂಟ್ಯೂಬ್ಗೆ ಸಪೋರ್ಟ್ ಮಾಡಿ.